ದಿವ್ಯಾ, ಎಲ್ಲೇ ನಿಮ್ಮ ಯಜಮಾನ್ರು ಕಾಣಿಸ್ತಿಲ್ಲ? ಅಂದಂಗೆ ಇವರು ಕಾಣಿಸ್ತಾ ಇಲ್ಲ, ಇಬ್ಬರು ಎಲ್ಲೋಗಿದ್ದಾರೆ?
ಅದು ಅಜ್ಜಿ ಅವರಿಬ್ರು ಹೊಲ ಕರ್ಕೊಂಡು ಹೋಗಿದ್ದಾರೆ ಕಣೆ. ನಾವಿಬ್ರು ಹೋಗ್ಬೇಕಾಗಿತ್ತು ನೋಡು, ನಮ್ಮಿಬ್ಬರನ್ನ ಕರೆದೇ ಇಲ್ಲ, ಅವರಿಬ್ಬರನ್ನ ಕರ್ಕೊಂಡು ಹೋಗಿದ್ದಾರೆ.
ಅಂದಂಗೆ ದಿವ್ಯಾ, ನೀನು ಮದುವೆ ಆದ್ಮೇಲೂ ಈ ಥರ ಬಟ್ಟೆ ಹಾಕೊಳ್ಳೋದು ಯಾಕೋ ಸರಿ ಕಾಣಿಸ್ತಿಲ್ಲ ಕಣೆ.
ಏ ನಂಗೂ ಗೊತ್ತು ಕಣೆ, ಆದರೆ ಏನು ಮಾಡಲಿ, ನಾನು ಹೆಂಗೆ ಬದಲಾಗಬೇಕಂತ ನಂಗೆ ಅರ್ಥನೇ ಆಗ್ತಾ ಇಲ್ಲ. ಅದಕ್ಕಿನ್ನು ಸಮಯ ಬೇಕು ಅನ್ಸುತ್ತೆ.
ಏನೋ ಅಪ್ಪ. ಹ್ಞೂ, ಅಂದಂಗೆ ನಿಮ್ಮ ಯಜಮಾನ್ರು ಪರವಾಗಿಲ್ವಾ?
ಹಾಂ ಕಣೆ, ಪರವಾಗಿಲ್ಲ ಅನ್ನಕ್ಕೇನಿದೆ. ಅಂದಂಗೆ ನಾನು ಸ್ವಲ್ಪ ದಿನ ಇದ್ಬಿಟ್ಟು ನಮ್ಮ ಯಜಮಾನ್ ಜೊತೆನಲ್ಲಿ ಊರಿಗೆ ಹೋಗ್ತೀನಿ ಕಣೆ. ಸಾಕು ಇದ್ದಿದ್ದು, ಎಷ್ಟು ದಿನ ಅಂತ ಇಲ್ಲೇ ಇರೋದು ಹೇಳು.
ಸರಿ, ನೀನು ಹೋಗು, ನಾನೆಲ್ಲೂ ಹೋಗಲ್ಲ, ನಾನು ಇಲ್ಲೇ ಇರ್ತೀನಿ.
ಹೌದು, ಅದು ನನಗೆ ಗೊತ್ತಲ್ಲ, ನಾವಿಬ್ರು ಹೋಗಿರ್ತೀವಿ, ನೀವಿಬ್ರು ಇಲ್ಲೇ ಇರ್ರಿ. ಅದು ನನಗೆ ಇವ್ರ ತಂಗಿ ಒಬ್ಳಿದ್ದಾಳಲ್ಲ, ಅವಳಿಗೆ ಬೇರೆ ಮದುವೆ ಫಿಕ್ಸ್ ಆಗಿದೆ ಅಂತೆ. ಅದಕ್ಕಿನ್ನು ಯಾವಾಗ ಊರಿಗೆ ಹೋಗ್ಬೇಕಾಗುತ್ತೋ ಏನೋ.
ಹೌದು ಕಣೆ, ಆ ಊರಿಗೆ ಹೋದರೆ ನಾವಿಬ್ಬರೇ ಎಲ್ಲ ಕೆಲಸ ಮಾಡಬೇಕು ಏನೋ ಮದುವೆದು. ಏನು ಮಾಡೋದು? ಏನಾದರೂ ಹೇಳಿ ಎಸ್ಕೇಪ್ ಆಗಿಬಿಡೋಣವಾ?
ಬೇಡ ಬೇಡ, ಸದ್ಯಕ್ಕೆ ಅದೆಲ್ಲ ಏನು ಬೇಡ, ಚೆನ್ನಾಗಿರೋಣ ನಾವಿಬ್ರು. ಆಮೇಲೆ ಗೊತ್ತಾಗುತ್ತಲ್ಲ ಯಾರು ಹೆಂಗಿದ್ದಾರೆ ಅಂತ. ಆಮೇಲೆ ನಾವು ಹೊಸನ ಶುರು ಮಾಡ್ಕೊಳ್ಳೋಣ, ಏನಂತೀಯ?
ಕರೆಕ್ಟಾಗಿ ಹೇಳ್ದೆ ಕಣೆ. ನೀನು ಹೇಳ್ದಂಗೆ ಸದ್ಯಕ್ಕೆ ನಾವೇನು ಕಿರಿಕ್ ಮಾಡೋಕೆ ಹೋಗ್ಬಾರ್ದು, ಚೆನ್ನಾಗೇ ಇರಬೇಕು.
ಹ್ಞೂ, ಅದಕ್ಕೆಲ್ಲದಕ್ಕೂ ಮೊದಲು ಅಜ್ಜಿ ಕೈಯಲ್ಲಿ ನಾವು ಆಸ್ತಿಗೆ ಸೈನ್ ಮಾಡಿಸ್ಕೋಬೇಕು. ಯಾಕೆಂದರೆ ಅಜ್ಜಿಗೆ ತುಂಬ ವಯಸ್ಸಾಗ್ತಾ ಬರ್ತದೆ, ಯಾವಾಗ ಏನು ಅಂತ ಹೇಳೋಕ್ಕಾಗಲ್ಲ.
ಅಯ್ಯೋ, ಅದೆಲ್ಲ ಏನು ಬೇಡ ಬಿಡು ಸದ್ಯಕ್ಕೆ. ಏನಕ್ಕಂದರೆ ಅಜ್ಜಿಗೆ ವಯಸ್ಸಾಗೋದು ನಿಜ, ಆದರೆ ನೆನಪಿನ ಶಕ್ತಿ ತುಂಬ ಚೆನ್ನಾಗಿದೆ. ಈ ವಿಷಯ ಯಾರಿಗಾನ ಆಚೆ ಬಾಯ್ ಬಿಟ್ಬಿಟ್ರೆ ಮೊದಲೇ ನಮ್ಮ ಮನೆಯವ್ರಿಗೂ ಜನಕ್ಕೆ ಗೊತ್ತಲ್ಲ ಹೆಂಗಿದ್ದಾರೆ ಅಂತ, ಅದಕ್ಕೆ.
ಹೌದು, ಅದು ನಿಜಾನೇ. ಯಾಕೆಂದರೆ ನಮ್ಮಿಬ್ಬರ ಮೇಲೆ ಒಳ್ಳೆ ಅಭಿಪ್ರಾಯ ಅಂತೂ ಇವರಲ್ಲಿ ಯಾರಿಗೂ ಇಲ್ಲ. ಇದು ಬೇರೆ ಮಾಡ್ಕೊಬಿಟ್ರೆ ಇನ್ನೊಂದು ತಲೆನೋವು. ಹ್ಞೂ ಸರಿ ಬಿಡು, ನೀನು ಹೇಳ್ದಂಗೆ ಸೈಲೆಂಟಾಗಿದೆ ಸಬಸ್ಸ.
ಅಂದಂಗೆ ಜಯ ಬಂದಂಗಿದ್ದ ದೊಡ್ಡಮ್ಮ ಮನೆಗೆ.
ಹೌದಾ? ನಾನು ನೋಡಿ ಇಲ್ವಲ್ಲ.
ಹೌದು ಕಣೆ, ಬಂದಿದ್ದಾಳೆ. ದೊಡ್ಡಪ್ಪ ಕರ್ಕೊ ಬಂದಿದ್ದ ನಿನ್ನೆನೆ. ಹೋಗಿ ನೋಡ್ಕೊಂಡು ಬರ್ತೀನಿ ಬಾ.
ಏ ಹೋಗೆ, ನಂಗೇನು ಬೇಕು, ಅವಳು ಹೆಂಗಿದ್ರೆ ನನಗೇನು?
ಅಯ್ಯೋ ದಡ್ಡಿ, ನೋಡಿಕೊಂಡು ಅವಳ ಬಗ್ಗೆ ವಿಚಾರಿಸ್ಕೊಂಬರಕ್ಕಲ್ಲ ಕಣೆ. ನಾವಿಬ್ರು ಮದುವೆ ಆಗಿದ್ದೀವಲ್ಲ, ಅವಳಿಗೆ ಹೊಟ್ಟೆ ಉರ್ಸೋಕ್ಕೆ. ಯಾಕೆಂದರೆ ಅವಳನ್ನ ಕೊಟ್ಟಿರೋದು ತುಂಬ ಹಳ್ಳಿಗೆ, ಅವ್ರು ತುಂಬ ಬಡವರಂತೆ, ಅವ್ರ ಹತ್ರ ದುಡ್ಡು ಕಾಸೆಲ್ಲ ಏನೂ ಇಲ್ವಂತೆ ಕಣೆ. ನಮ್ಮಿಬ್ಬರು ನೋಡಿ ಹೊಟ್ಟೆ ಉರ್ಕೊಬೇಕು ಅವಳು. ಬಾ.
ಓ, ಅವಳಿಗೆ ಹೊಟ್ಟೆ ಉರ್ಸಕ್ಕ? ಹಂಗಂದ್ರೆ ಬರ್ತೀನಿ ನಡಿ, ನಾನು ಅದನ್ನೆಲ್ಲ ಮಿಸ್ ಮಾಡ್ಕೊಳ್ಳೋದೇ ಇಲ್ಲಪ್ಪ.
ಓ ದಿವ್ಯಾ, ಭವ್ಯ ಚೆನ್ನಾಗಿದ್ದಾರಾ? ನೀವು ನೋಡಿ ತುಂಬ ದಿನ ಆಯಿತು. ಅದು ನನಗೆ ನೀವಿಬ್ಬರು ಮದುವೆ ಎಲ್ಲ ಆಯ್ತಂತೆ, ನಿಮ್ಮ ಯಜಮಾನರು ಚೆನ್ನಾಗಿದ್ದಾರಾ? ದಿವ್ಯಾ ನೋಡೆ, ನಾನು ಇವಳು ಇನ್ನೂ ಹೆಂಗೆಂಗಿರ್ತೋ ಅಂತ ಅನ್ಕೋಬಿಟ್ಟಿದ್ದೆ. ಅಲ್ಲ, ಗಂಡನ ಮನೆಯಿಂದ ಬಂದಿದೆಯಲ್ಲ, ಇದಕ್ಕೆ ಹೆಂಗಿದ್ಯಾ? ಕೈಯಲ್ಲಿ, ಕತ್ತಲ್ಲಿ, ಮೂಗಲ್ಲಿ ಏನೂ ಇಲ್ಲ. ಯಾಕೆ ನಿನ್ನ ಗಂಡ ನಿಂಗೇನು ಕೊಡ್ಸಿಲ್ವಾ?
ಏ, ಅವಳ ಗಂಡಂಗೆ ಏನೂ ಇಲ್ಲ, ಇವಳಿಗೆ ಇನ್ನೇನು ಕೊಡಿಸ್ತಾನೆ ಹೇಳು? ಪಾಪ ಕಣೆ.
ಅಯ್ಯೋ ಪಾಪ ಯಾಕೆ? ಅವ್ರ ಅಮ್ಮ ಹತ್ರ ಅಪ್ಪ ಹತ್ರ ತುಂಬ ದೊಡ್ಡ ಬೇಜಾನ್ ಆಸ್ತಿ ಇದೆಯಲ್ಲ, ಅವರೇ ಮಾಡಿಸ್ಕೊಡಿಸ್ತಾರೆ ಬಿಡು.
ಏ, ನಿಂಗೆ ಬುದ್ಧಿ ಇಲ್ವಾ? ಅಪ್ಪ ಮಾಡಿಸ್ಕೊಟ್ರೆ ಗಂಡ ಮಾಡಿಸ್ಕೊಟ್ಟಂಗಾಗುತ್ತಾ? ಅಯ್ಯೋ ದಡ್ಡಿ.
ಹಂಗೆಲ್ಲ ಏನೂ ಇಲ್ಲ ಕಣ್ರೆ, ನಮ್ಮ ಯಜಮಾನರು ನನ್ನ ಚೆನ್ನಾಗಿ ನೋಡ್ಕೊತಾರೆ. ಅವ್ರು ನಂಗೆಲ್ಲ ಕೊಡ್ಸಿದ್ದಾರೆ. ನಾನೇ ಹಾಕೋಬರೋದು ಬೇಡ ಅಂತ ಎಲ್ಲ ಬಿಚ್ಚಿಟ್ಟು ಬಂದಿದ್ದೀನಿ. ಸಾಕು ಕಂಡಿದ್ದೀನಿ ಸುಮ್ಮನಿರೆ. ನನಗೆ ಗೊತ್ತಿರೋ ನಿನ್ನ ಬಗ್ಗೆ ಎಲ್ಲನೂ ನನಗೆಲ್ಲ ಗೊತ್ತು. ನಿನ್ನ ಗಂಡ ತುಂಬ ಬಡವ ಅಂತೆ, ಅವನಿಗೇನು ಇಲ್ವಂತೆ. ಹಾಂ, ನಿಮ್ಮ ಮತ್ತೆ ತುಂಬ ಬಜಾರಿದ್ದಾಳಂತೆ, ನನಗೆಲ್ಲ ಗೊತ್ತು.
ಆದ್ರೆ ನಮಗೆ ಆ ತೊಂದರೆ ಎಲ್ಲ ಏನೂ ಇಲ್ಲಪ್ಪ. ನಮ್ಗೆ ಅತ್ತೆ ಕಾಟ, ಮಾವನ ಕಾಟ ಯಾರೂ ಇಲ್ಲ, ತುಂಬ ಜಾಲಿಯಾಗಿದ್ದೀವಿ ನಾವು.
ಅದಕ್ಕೆ ಹೇಳೋದು ಅಹಂಕಾರ ಪಡಬಾರ್ದು ಅಂತ. ಜೀವನದಲ್ಲಿ ಯಾವತ್ತಿದ್ರೂ ತಗ್ಗಿ ಬಗ್ಗಿ ನಡಿಬೇಕು. ನಮ್ಮ ಹಾಗೆ ನಿನ್ನಾಗೆ ಮೆರೆದ್ರೆ ಹಿಂಗೆ ಆಗುತ್ತೆ. ಯಾಕ್ರೆ ನೀವೇ ನಾನು ಇಷ್ಟು ಅವಮಾನ ಮಾಡ್ತೀರಲ್ಲ? ನಾನೇನು ಹೊರಗಿನವಳ? ನಿಮ್ಮ ಸಂಬಂಧಿಗಳು ತಾನೇ. ನೀವೇ ಹಿಂಗೆ ಮಾಡಿದ್ರೆ ಇನ್ನು ಬೇರೆಯವರು ಅವ್ರಿಗೆ ನಾನು ಏನಂತ ಹೇಳೋಕ್ಕಾಗುತ್ತೆ ಹೇಳು?
ಸಂಬಂಧಿಕರ ನಮಗೆ ನಿನ್ನಂತವ್ರ ಜೊತೆ ಇಲ್ಲಪ್ಪ, ಖಂಡಿತ ಬೇಡ. ನೋಡು ನಾವ್ ಹೇಗಿದ್ದೀವಿ, ನೀನ್ ಹೇಗಿದ್ಯಾ ಅಂತ.
ನಾವು ಹುಟ್ಟಾಗಿದ್ಲು ಹೀಗೆ ಇರ್ತೀವಿ, ಸಾಯ್ಬೇಕಾದ್ರೂ ಹೀಗೆ ಇರ್ತೀವಿ. ಯಾರಿಗೂ ಜಗ್ಗಲ್ಲ, ಯಾರಿಗೂ ಬಗ್ಗೋದಿಲ್ಲ.
ಹೌದು ಕಣೆ ಅಕ್ಕ, ನೀನು ಸರಿಯಾಗಿ ಹೇಳ್ದೆ. ನಾವು ಹೇಗಿರ್ತೀವೋ ಹಾಗೆ ಸಾಯ್ತೀವಿ ನೋಡ್ತಾ ಇರು. ಆದ್ರೆ ನಿನ್ನ ಹಾಗಲ್ಲಪ್ಪ.
ಸರಿ ನಡಿ ಹೋಗೋಣ, ನಮ್ಮ ಯಜಮಾನ ಬರೋ ಟೈಮ್ ಆಯಿತು, ನಾವು ಹೋಗ್ತೀವಿ.
ನಂಗೆ ನೀನು ಒಬ್ಳೇ ಬಂದಿದ್ಯಾ ಅಥವಾ ನಿನ್ ಗಂಡನೂ ಬಂದಿದ್ದಾನಾ?
ಹಾಂ, ಅವರು ಬಂದಿದ್ದಾರೆ.
ಸರಿ, ಹಾಗಿದ್ರೆ ಒಂದು ಕೆಲಸ ಮಾಡು, ನಿನ್ನ ಗಂಡನ ಕರ್ಕೊಂಡು ನಮ್ಮ ಮನೆಗೆ ಬಾ. ಏನಾದರೂ ಮಾಡು ಅಡುಗೆ ಇದ್ರೆ ಮಿಕ್ಕಿದ್ರೆ ಹಾಕಿ ಕಳಿಸ್ತೀನಿ, ತಿಂದ್ಬಿಟ್ಟು ಹೋಗಿರಂತೆ. ಪಾಪ ನಿಂಗೆ ಊಟ ಸಿಗ್ತಾ ಇದೆಯಲ್ಲ ನಿಮ್ಮ ಮನೆಯಲ್ಲಿ. <laughs>
ಛೇ, ಇವ್ರ ಬಾಯಲ್ಲೇ ಅಂತ ಮಾತು ಕೇಳಬೇಕಾಗಿ ಬಂತು ನಾನು. ದೇವ್ರೇ, ನನ್ನನ್ನು ಎಲ್ಲರ ಥರ ಸುಖವಾಗಿಡಪ್ಪ. ನಾನು ನಿಂಗೇನು ಮೋಸ ಮಾಡಿದ್ದೀನಿ? ನನಗೆ ಯಾಕೆ ಈ ಥರ ಮಾಡ್ತೀಯ ನೀನು?
ಅಕ್ಕ, ಯಾಕೆ ಹಿಂಗೆ ನಿಂತ್ಕೊಂಡಿದ್ಯಾ? ಏನಾಯ್ತು?
ಏನೂ ಇಲ್ಲ ಕಣ, ಸುಮ್ಮನೆ ಹಂಗೆ ನಿಂತ್ಕೊಂಡಿದ್ದೆ. ಏನು ಬಂದಿದ್ದಿಲ್ಲಿ?
ನೀನು ಆವಾಗಲೇ ಬಂದಿಯಲ್ಲ ಅಕ್ಕ, ಅಮ್ಮ ನೋಡ್ಕೊಬರ್ಗು ಅಂತ ಕಳಿಸ್ರು, ಅದಕ್ಕೆ ಬಂದೆ. ನೀನು ಇಲ್ಲಿ ಬಂದು ಏನು ಮಾಡ್ತಿದ್ಯಾ?
ಏನಿಲ್ಲ ಕಣ, ಸುಮ್ಮನೆ ಹಾಗೆ ತುಂಬ ದಿನ ಆಗುತ್ತಲ್ಲ ಈ ಕಡೆ ಬಂದು, ಹಾಗೆ ನೋಡ್ಕೊಳ್ಳೋಣ ಅಂತ ಬಂದೆ.
ಅಂದಂಗೆ ಅವರಿಬ್ರು ಬಿತ್ರಿಯರು ಇಬ್ರು ಹೋಗ್ತಿದ್ರಲ್ಲ, ನಿನ್ನ ಹತ್ರ ಬಂದಿದ್ರಾ? ಏನಾದರೂ ಹೇಳಿದ್ರಾ? ಅದಕ್ಕೆ ಹಿಂಗಿದೆ ಹೆಂಗೆ?
ಏಯ್, ಹಂಗೆಲ್ಲ ಹೇಳ್ಬಾರ್ದು ಕಣೋ, ಅವ್ರು ನಿಂಗೆ ಅಕ್ಕ ಆಗ್ತಾರೆ, ಹಂಗೆಲ್ಲ ಹೇಳ್ಬಾರ್ದು. ನನ್ನ ಹತ್ರ ಬಂದಿದ್ರು, ಮಾತಾಡ್ಕೊಂಡು ಹೋದ್ರು ಅಷ್ಟೇ, ಅವರೇನು ಹೇಳಿಲ್ಲ. ಮನೆಗೆ ಬನ್ನಿ ಅಂತ ಕರೆದೋದ್ರು ನನ್ನ ನಿಮ್ಮ ಭಾವನ್ನ ಅಷ್ಟೇ.
ಹೌದಾ? ಅಷ್ಟೇ ಆಗಿದ್ರೆ ಪರವಾಗಿಲ್ಲ, ಏನಾದರೂ ಬೈದ್ರೆ ಹೇಳಕ್ಕ, ನಾನು ನೋಡ್ಕೋತಾನೆ ಇಬ್ರು.
ಇಲ್ಲ ಕಣೋ, ಹಂಗೆಲ್ಲ ಏನೂ ಇಲ್ಲ. ಸರಿ ನಡಿ ಹೋಗೋಣ ಮನೆಗೆ.
ಹ್ಞೂ ಬಾ, ಬಾವ ಊಟಕ್ಕೆ ಕಾಯ್ತವ್ರು ನಿಂಗೋಸ್ಕರ, ನೀನು ಬರಲಿ ಅಂತ.
ಹಾಂ, ಅದನ್ನು ಬಿಟ್ಟು ನಿಮ್ಮ ಭಾವನಿಗೆ ಏನು ಕೆಲಸ ಇದೆ ಬೇರೆ ಹೇಳು? ಬರೀ ತಿನ್ನೋದು ಮಲಗುತ್ತಾನೆ, ಅದನ್ನ ಬಿಟ್ಟು ಬೇರೆ ಏನು ಮಾಡಲ್ಲ ಅವರು. ಸರಿ ನಡಿ ಹೋಗೋಣ.
ಪ್ರಿಯಾ, ಅಂದಂಗೆ ಬೇಗ ರೆಡಿ ಆಗು, ನಾವಿಬ್ರು ಫಿಲಮ್ಗೆ ಹೋಗ್ಬಿಟ್ಟು ಬರೋಣ.
ರೀ, ಫಿಲಮ್ಗ? ಅನ್ನಂಗೆ ಯಾವ ಫಿಲಮ್ಗೆ ಹೋಗೋಣ?
ಹ್ಮ್, ಯಾವ ಫಿಲಮ್ ಅಂದರೆ ಹೊಸ್ದಾಗಿ ಯಾವ ಫಿಲಮ್ ಬಂದಿದೆ ಆ ಫಿಲಮ್ಗೆ ಹೋಗೋಣ. ಯಾವ ಫಿಲಮ್ ಇದೆ ಆ ಫಿಲಮ್ ನೋಡ್ಕೊಬರೋಣ. ನಮ್ಗೆ ಯಾವ ಫಿಲಮ್ ಆದ್ರೇನು?
ಹ್ಞೂ ರೀ, ನನಗೂ ಫಿಲಮ್ಗೆ ಹೋಗೋದಂದ್ರೆ ತುಂಬ ಇಷ್ಟ. ನಾನು ಯಾವಾಗಲೂ ಥಿಯೇಟ್ರಿಗೆ ಹೋಗಿ ನೋಡಿಲ್ಲ ಗೊತ್ತಾ? ಅಂದರೆ ಮೊನ್ನೆ ಒಂದ್ಸಾರಿ ಚಿಕ್ಕಿ ಜೊತೆ ಹೋಗಿದ್ದೆ, ಅದು ಯಾವ ಫಿಲಮ್ ಅಂತ ನಾನು ನೆನಪಿಲ್ಲ. ಅದು ಬಿಟ್ಟರೆ ಇವಾಗಲೇ ನೀವು ಕರಿತಿರೋದು ನನ್ನನ್ನು.
ಹೌದಾ ಪ್ರಿಯಾ, ನೀನು ಯಾವತ್ತೂ ಥಿಯೇಟ್ರ್ ಒಳಗಡೆ ಹೋಗೇ ಇಲ್ವಾ?
ಇಲ್ಲ ರೀ, ನಂಗೆ ಅದ್ರ ಬಗ್ಗೆ ಇಂಟ್ರೆಸ್ಟ್ ಇರಲಿಲ್ಲ ಬಿಡಿ. ಅಂದಂಗೆ ಇರಿ, ಬೇಗ ರೆಡಿಯಾಗಿ ಬರ್ತೀನಿ. ಮತ್ತು ಅಡುಗೆ ಬೇರೆ ಇನ್ನೂ ಮಾಡಿಲ್ವಲ್ರಿ ನಾನು. ನಾವು ಫಿಲಮ್ ಮುಗಿಸ್ಕೊಂಡು ಬಂದು ತರಕಾರಿ ತಂದು ಯಾವಾಗ ಅಡುಗೆ ಮಾಡೋದು? ಲೇಟಾಗುತ್ತೋ ಏನೋ.
ಅಯ್ಯೋ ದಡ್ಡಿ, ಸಿನಿಮಾ ಮುಗಿದ್ಮೇಲೆ ಹಂಗೆ ಹೋಟೆಲ್ಗೆ ಹೋಗ್ಬಿಟ್ಟು ಏನಾದರೂ ತಿನ್ಕೊಂಡು ಬರೋಣ ಬಾ. ಗೋಬಿನೋ ಮಸಾಲೆ ಪುರಿ ಏನಾದರೂ ತಿನ್ಕೊಂಡು ಬಂದರೆ ಸಾಕು, ಊಟ ಎಲ್ಲ ಏನೂ ಬೇಡ, ಸಾಕು ಅಷ್ಟೇ.
ಹಾಂ ಸರಿ ರೀ, ಹಾಗೆ ಮಾಡೋಣ. ನಂಗೆ ಒಂದು ಮಸಾಲೆ ಪುರಿ ಕೊಡಿಸ್ತಾರಾ? ನನಗೆ ಮಸಾಲೆ ಪುರಿ ಗೋಬಿ ಅಂದರೆ ತುಂಬ ಇಷ್ಟ.
ಓ ಹೌದಾ, ನನಗೂ ಇಷ್ಟನೇ, ಆದರೆ ನಾನು ತುಂಬ ತಿನ್ನಕ್ಕೆ ಹೋಗಲ್ಲ.
ಹೌದಾ? ಆದರೆ ನನಗೂ ತುಂಬ ತಿನ್ನಲ್ಲ, ಅಪರೂಪಕ್ಕೆ ತಿಂದರೆ ಇಷ್ಟ ಆಗುತ್ತೆ.
ಅಂದಂಗೆ ನಿಮ್ಮ ಚಿಕ್ಕಮ್ಮ ಫೋನ್ ಮಾಡಿದ್ರಾ? ಮದುವೆ ಆಯ್ತಾ ನಿಂತು ಒಂದ್ಸರಿ ಫೋನೇ ಮಾಡಿಲ್ಲ.
ರೀ, ನನ್ನ ಹತ್ರ ಫೋನ್ ಇಲ್ಲ, ನಿಮ್ಮ ಹತ್ರ ತಾನೇ ಫೋನ್ ಇರೋದು. ಮಾಡಿದ್ರೆ ನಿಮಗೆ ಮಾಡಬೇಕು, ನಿಮ್ಗೆ ಮಾಡಿಲ್ಲ ಫೋನು?
ಓ ಕರೆಕ್ಟ್ ಅಲ್ವಾ, ನಿನ್ನ ಹತ್ರ ಒಂದು ಫೋನ್ ಇಲ್ವಲ್ಲ, ಇರು ನಾನು ನಿನಗೆ ಒಂದು ಫೋನ್ ಕೊಡಿಸ್ತೀನಿ. ಆ ಫೋನಲ್ಲಿ ನಿಮ್ಮ ಚಿಕ್ಕಮ್ಮ ನಂಬರ್ ಸೇವ್ ಮಾಡ್ಕೊಡ್ತೀನಿ, ನಿನ್ಗೆ ಯಾವಾಗಾದ್ರೂ ಬೇಕು ಅಂದಾಗ ಮಾತಾಡುವಂತೆ, ಸರಿನಾ?
ಹ್ಞೂ ಸರಿ ರೀ. ಆದರೆ ನನಗೆ ಅದನ್ನೆಲ್ಲ ಹೆಂಗೆ ಯೂಸ್ ಮಾಡಬೇಕು ಅಂತ ಗೊತ್ತಿಲ್ವಲ್ಲ. ಫೋನ್ ಅಂದರೆ ನನಗೆ ಹೆಂಗೆ ಬಳಸಬೇಕು ಅದೆಲ್ಲ ನನಗೆ ಗೊತ್ತಿಲ್ಲ ರೀ.
ನಾ ಹೇಳ್ಕೊಡ್ತೀನಿ ಬಿಡು, ತಗೋ. ಸದ್ಯಕ್ಕೆ ಇವಾಗ ನನ್ನ ಫೋನ್ ನಿಮ್ಮ ಚಿಕ್ಕಮ್ಮ ನಂಬರ್ ಸೇವ್ ಆಗಿದೆ, ಕೊಡ್ತೀನಿ, ಮಾತಾಡು ಆಯ್ತಾ?
ಹಲೋ ಚಿಕ್ಕಮ್ಮ, ಹಲೋ.
ಏಯ್ ದಡ್ಡಿ, ತಡಿ, ರಿಂಗ್ ಆಗ್ತಾನೆ ಇದೆ. ನೀನು ಅಲೋ ಅಲೋ ಅಂದರೆ ಅವ್ರು ರಿಸೀವ್ ಮಾಡ್ಬೇಕಲ್ಲ ಫಸ್ಟು, ಆಮೇಲೆ ಅಲೋ ಅನ್ನುವಂತೆ.
ಹ್ಞೂ ರೀ, ಹೌದು, ರಿಂಗ್ ಆಗ್ತಾ ಇದೆ. ಹ್ಞೂ, ಮತ್ತೆ ರಿಂಗ್ ಆಗ್ತಾ ಇದೆ, ರಿಂಗ್ ಆಗ್ತಾನೇ ಇದೆ.
ಏ ಮುಚ್ಚೆ ಬಾಯಿ, ರಿಂಗ್ ಆಗುತ್ತೆ ನಂಗೆ ಗೊತ್ತಿಲ್ವಾ ಅದು? ರಿಂಗ್ ಆಗ್ತಾನೇ ಇದೆಯಂತೆ.
ರೀ ರಿಸೀವ್ ಮಾಡ್ರಿ. ಹಲೋ ಚಿಕ್ಕಮ್ಮ, ನಾನು. ಯಾರು? ಪ್ರಿಯಾ, ನೀನಮ್ಮ? ಚೆನ್ನಾಗಿದ್ಯಾ? ಇವಾಗ ನೆನಪಾದ ನಾನು ನಿಂಗೆ? ಚಿಕ್ಕಮ್ಮ, ಅದು ನನ್ನ ಹತ್ರ ಫೋನ್ ಇಲ್ವಲ್ಲ, ಇವರಿಂದ ತೊಗೊಂಡು ಮಾಡ್ತಾಯಿದ್ದೀನಿ. ಅದು ಇವಾಗ ನೆನ್ಪು ಮಾಡಿದ್ರು, ಅದಕ್ಕೆ ಮಾಡ್ತಾಯಿದ್ದೀನಿ ಚಿಕ್ಕಮ್ಮ. ಏನು ತಿಳ್ಕೊಬೇಡ. ನೀನು ಚೆನ್ನಾಗಿದ್ಯಾ? ಚಿಕ್ಕಪ್ಪ ಹೇಗಿದ್ದಾರೆ? ಹಾಂ ಪ್ರಿಯಾ, ಎಲ್ಲರೂ ಚೆನ್ನಾಗಿದ್ದಾರೆ. ಚಿಕ್ಕಪ್ಪ ನಿನ್ನ ತಮ್ಮಂದ್ರು ಇಬ್ಬರು ಇಲ್ಲಿ ಬಂದಿದ್ದಾರೆ, ಎಲ್ಲರೂ ಚೆನ್ನಾಗಿದ್ದಾರೆ. ಅವರು ಹೇಳ್ತಿದ್ರು ಅಕ್ಕನ ನೋಡೋಂಗಾಗೈತೆ, ಒಂದ್ಸರಿ ಕರ್ಕೊಂಡು ಹೋಗುವಮ್ಮ ಅಂತ. ಹೌದಾ ಚಿಕ್ಕಿ, ಹಾಗಾದರೆ ಕರ್ಕೊಂಡು ಬಾ. ಹಾಂ, ಕರ್ಕೊಂಬರ್ತೀನಿ. ನಿಮ್ಮ ಮನೆ ಅಡ್ರೆಸ್ ಎಲ್ಲಿ ಬರುತ್ತೆ ಅಂತ ಹೇಳು. ನಾನು ಒಂದೆರಡು ದಿನ ಇದ್ದು ಬಂದ್ಬಿಟ್ಟು ಇದ್ದೋಗ್ತೀನಿ ಆಯಿತಾ? ಯಾಕೋ ನನಗೂ ಬೇಜಾರಾಗ್ತಿದೆ ಕಣೆ ನಿಮ್ಮ ಮನೆ ಬಿಟ್ಟು ಹೋದಾಗಿಂದ, ಅದಕ್ಕೆ ನೀನು ನೋಡಬೇಕು ಅಂತ ತುಂಬ ಆಸೆ ಆಗ್ತಾ ಇದೆ. ಹೌದಾ ಚಿಕ್ಕಮ್ಮ, ಹಾಗಾದರೆ ಬೇಗ ಬಾ, ನನಗೂ ನೀನು ನೋಡಬೇಕು ಅಂತ ತುಂಬ ಆಸೆ ಆಗ್ತಾ ಇದೆ. ಯಾಕೆಂದರೆ ನನಗೂ ನಿನ್ನ ಬಿಟ್ಟರೆ ಯಾರಿದ್ದಾರೆ ಹೇಳು? ಅತ್ತೆ ಮಾವನೂ ಇಲ್ಲ. ಅಂದರೆ ಇವ್ರ ತಂಗಿ ಯಾವಾಗಲೂ ಅಪರೂಪಕ್ಕೆ ಒಂದ್ಸರಿ ಬಂದು ಹೋಗ್ತಾರಷ್ಟೇ, ಅದನ್ನು ಬಿಟ್ಟರೆ ಬೇರೆ ಯಾರೂ ಬರಲ್ಲ. ನಾನು ಇವರು ಇಬ್ಬರೇ. ಹೌದಾ ಪ್ರಿಯಾ, ಹಾಗಾದರೆ ನೀನು ಚೆನ್ನಾಗಿದ್ದೆ ತಾನೇ? ನಿಮ್ಮ ಯಜಮಾನ್ರನ್ನ ಚೆನ್ನಾಗಿ ನೋಡ್ಕೊತಾ ಇದ್ದಾರಾ? ಅಯ್ಯೋ ಚಿಕ್ಕಮ್ಮ, ಅದನ್ನ ಅಷ್ಟು ದೊಡ್ಡ ಕೇಳ್ತಿದ್ದೀರಾ? ನಾನು ಇಲ್ಲಿ ತುಂಬ ಚೆನ್ನಾಗಿದ್ದೀನಿ, ನನಗೇನು ತೊಂದರೆ ಇಲ್ಲ. ಇವರು ನಾನು ಚೆನ್ನಾಗಿ ನೋಡ್ಕೊತಾ ಇದ್ದಾರೆ. ಅದು ನನಗೆ ಇವತ್ತು ನಾವು ಫಿಲಮ್ಗೆ ಹೋಗ್ತಾ ಇದೀವಿ ಗೊತ್ತಾ ನಿನಗೆ? ಹಾಗೆ ಬರಬೇಕಾದ್ರೆ ಗೋಬಿ ಮಸಾಲೆ ಪುರಿ ಎಲ್ಲ ತಿನ್ಕೊಂಬರ್ತೀವಿ. ಹೌದಾ ಪ್ರಿಯಾ, ನೀನು ಈ ಮಾತು ಕೇಳೋಕೆ ನಂಗೆ ಎಷ್ಟು ಖುಷಿ ಆಗುತ್ತೆ ಗೊತ್ತಾ? ನೀನು ಯಾವಾಗಲೂ ಹೀಗೆ ಖುಷಿಯಾಗಿರಬೇಕು. ಹೌದು ಚಿಕ್ಕಮ್ಮ, ನೀನು ಇವ್ರ ಬಗ್ಗೆ ಎಲ್ಲ ಏನು ಚಿಂತೆ ಮಾಡೋಕೆ ಹೋಗಬೇಡ. ಇವ್ರು ನನಗೇನು ತೊಂದರೆ ಕೊಡ್ತಾ ಇಲ್ಲ, ನಾನು ಖುಷಿಯಾಗಿ ಇದ್ದೀನಿ ಆಯಿತಾ? ಅದು ನನಗೆ ನೀವು ಮೂರು ಜನ ಚಿಕ್ಕಪ್ಪನೂ ಕರ್ಕೊಂಡು ಬನ್ನಿ, ನನಗೂ ಅವ್ರು ನೋಡಬೇಕಂತ ತುಂಬ ಆಸೆ ಆಗ್ತಾ ಇದೆ. ಅವರಿಗೆ ರಜೆ ಇರಲ್ಲ, ನೋಡ್ತೀನಿ, ರಜೆ ಕೊಟ್ಟರೆ ಕರ್ಕೊಂಬರ್ತೀನಿ. ಇಲ್ಲ ಅಂದರೆ ನಾನು ನಿನ್ನ ತಮ್ಮಂದ್ರು ಇಬ್ಬರು ಪಕ್ಕಾ ಬರ್ತೀವಿ. ಸರಿ ಚಿಕ್ಕಮ್ಮ, ನಾನು ಇವ್ರಿಗೆ ಹೇಳ್ಬಿಟ್ಟು ಅಡ್ರೆಸ್ ನಿಮಗೆ ಕಳಿಸ್ತೀನಿ, ಖಂಡಿತ ಬಂದುಬಿಡ್ರಿ ಆಯಿತಾ? ಹಾಂ ಪ್ರಿಯಾ, ಸರಿ. ಮತ್ತಿನ್ನೊಂದು ಸಮಾಚಾರ ಇಡ್ಲಾ? ಹಾಂ ಚಿಕ್ಕಮ್ಮ, ಸಮಾಚಾರ ಮತ್ತೇನಿಲ್ಲ ಅಷ್ಟೇ, ನೀವು ಬನ್ನಿ ಎಲ್ಲ ಮಾತಾಡೋಣ. ಸರಿ ಇಡ್ತೀನಿ. ರೀ, ನಮ್ಮ ಚಿಕ್ಕಮ್ಮ ನನ್ನ ಬಗ್ಗೆ ಕೇಳಿಬಿಟ್ಟು ತುಂಬ ಖುಷಿಪಟ್ಟರು. ಅವ್ರು ಕೇಳ್ತಾ ಇದ್ರು, ನೀನು ಚೆನ್ನಾಗಿದ್ಯಾ ಖುಷಿಯಾಗಿದ್ಯಾ ಅಂತ. ನಾನು ಹ್ಞೂ ಅಂತ ಹೇಳಿದ್ನಲ್ಲ, ಅವ್ರಿಗೆ ಫುಲ್ ಖುಷಿ ಆಗೋಯ್ತು.
ಹ್ಞೂ ಸರಿ, ಅದು ನನಗೆ ಏನೋ ಬನ್ನಿ ಅಡ್ರೆಸ್ ಅಂತೆಲ್ಲ ಏನೋ ಅಂತಿದೆಯಲ್ಲ, ಏನದು?
ಅಯ್ಯೋ ಮರ್ತೇ ಬಿಟ್ಟೆ ನೋಡಿ, ನಮ್ಮ ಚಿಕ್ಕಮ್ಮ ಮತ್ತು ನನ್ನ ತಮ್ಮಂದ್ರು ಇದ್ದಾರಂತೆ, ಅವ್ರು ನನ್ನ ನೋಡಬೇಕು ಅಂತ ಆಸೆ ಪಡ್ತಾ ಇದ್ದಂತೆ ರೀ. ಅವ್ರು ಇಲ್ಲಿ ಬಂದು ಒಂದೆರಡು ದಿನ ಇರ್ತಾರೆ, ಪರವಾಗಿಲ್ಲ ಅಲ್ವಾ?
ಹೌದಾ, ಬರ್ತಾರಂತ? ಎರಡು ದಿನ ಇರ್ತಾರಂತ?
ಅದ್ಯಾಕ್ರಿ ಹಂಗೆ ಕೇಳ್ತೀರಾ? ಯಾಕೆ ಅವ್ರು ಬರೋದು ನಿಮ್ಗೆ ಇಷ್ಟ ಇಲ್ವಾ?
ಚೇಚೆ, ಇಷ್ಟ ಇಲ್ಲ ಅಂತಲ್ಲ, ಬರಲಿ ಬಿಡು, ನಾನು ಅಡ್ರೆಸ್ ಅವ್ರಿಗೆ ಕಳಿಸ್ತೀನಿ, ಬರಲಿ ಬಿಡು.
ಯಾವಾಗ ಬರ್ತಾರಂತೆ?
ಅದೇ ನೀವೇನೋ ಅಡ್ರೆಸ್ ಕಳಿಸಿದ್ರೆ ಬರ್ತಾರಂತೆ.
ಸರಿ ಬಿಡು, ನಾನು ಅವ್ರ ನಂಬರ್ಗೆ ಲೊಕೇಶನ್ ಕಳಿಸ್ತೀನಿ, ಬರಲಿ.
ಲೊಕೇಶನಾ? ಯಾರೇ ಲೋಕೇಶ? ಅವರೆಲ್ಲ ಏನು ಕಳಿಸ್ಬೇಡಿ, ನೀವು ಕರ್ಕೊ ಬಂದ್ಬಿಡಿ. ಮತ್ತೆ ಅವ್ರು ಯಾರೋ ಏನೋ, ಆ ಚಿಕ್ಕಮ್ಮ ಅವ್ರ ಜೊತೆ ಬರ್ತಾರೋ ಇಲ್ವೋ.
ಏ ದಡ್ಡಿ, ಲೋಕೇಶ್ ಅಲ್ಲ, ಲೊಕೇಶನ್ ಅಂದರೆ ನಾವಿರೋ ಜಾಗ. ಅದು ಎಲ್ಲಿಂದ ಗೊತ್ತಾಗುತ್ತೆ ಅವ್ರಿಗೆ. ಅದೆಲ್ಲ ನಿಂಗೆ ಗೊತ್ತಾಗಲ್ಲ ಬಿಡು, ನಿಮ್ಮ ಚಿಕ್ಕಮ್ಮಂಗೆ ಗೊತ್ತಾಗುತ್ತೆ, ಅದು ನೋಡ್ಕೊಂಡು ಬರ್ತಾರೆ.
ಹೌದಾ? ಸರಿ ಹೋಗ್ಲಿ ಬಿಡಿ, ನಂಗದೆಲ್ಲ ಏನೂ ಗೊತ್ತಿಲ್ಲ, ಅದಕ್ಕೆ ನೀವು ನನ್ನ ದೊಡ್ಡಿ ಅಂತೀರಾ?
ಸುಮ್ಮನೆ ಕಣೆ, ಹಾಗೆ ತಮಾಷೆಗೆ.
ಸರಿ ನಡೀರಿ, ಫಿಲಮ್ಗೆ ಹೋಗಿ ಬರೋಣ.
ರೆಡಿ ಆಗ್ಬೇಕಂತಲ್ಲ, ಹಿಂಗೆ ಬರ್ತೀಯಾ?
ಹಾಂ, ಏಕೆ ನಾನು ಚೆನ್ನಾಗಿ ಕಾಣಿಸ್ತಿಲ್ವಾ?
ಹಾಂ ಹಾಂ, ಚೆನ್ನಾಗೇ ಇದೆಯಾ, ಬಾ ಹೋಗೋಣ.